Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರುವ ಸಂವಿಧಾನದ ಅಡಿಯಲ್ಲಿ ಒಬ್ಬ ಅಧಿಕಾರಿ, ಅಂದರೆ ಒಬ್ಬ ಜಿಲ್ಲಾಧಿಕಾರಿ ಮನಸ್ಸು ಮಾಡಿದರೆ ಜಿಲ್ಲೆಯ ಅಭಿವೃದ್ಧಿ ಯಾವ ರೀತಿ ಅಭಿವೃದ್ಧಿ ಮಾಡಬಹುದು ಅಂತೇಳಿ ಇಡೀ ದೇಶಕ್ಕೆ ಮಾದರಿಯಾದಂತಹ ದಿವಂಗತ ಡಿಕೆ ರವಿಯವರ ಆದರ್ಶವನ್ನು ರೂಢಿಸಿಕೊಂಡಿರುವಂತಹ ಈಗಿನ ಜಿಲ್ಲಾಧಿಕಾರಿಯಾದ ಅಕ್ರಂ ಪಾಷಾ ಸಾಹೇಬರು ಏನು ಕೋಲಾರ ಜಿಲ್ಲೆಯಲ್ಲಿ ಅವರ ನೆನಪು ನಮಗೆ ಬರ್ತಾ ಇದೆ. ಯಾಕಂದರೆ ಅವರು ಯಾವ ರೀತಿ ಕೆಲಸ ನಿರ್ವಹಿಸಿದ್ರೋ ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲಿ ರೈತ ಪರ ಇರ್ಬೋದು, ಕೂಲಿ ಕಾರ್ಮಿಕರ ಪರ ಇರ್ಬೋದು, ಮಹಿಳೆಯರ ಪರ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿಯ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಾ ಇದ್ದಾರೆ. ಪ್ರತಿನಿತ್ಯ ಒಂದಲ್ಲ ಒಂದು ಕಾಮಗಾರಿ ವೀಕ್ಷಣೆ ಮಾಡೋದು, ಒಬ್ಬ ತಾಲೂಕು ಕಚೇರಿ ಇರ್ಬೋದು, ನಾಡ ಕಚೇರಿ ಇರ್ಬೋದು, ಯಾವುದೇ ಜಿಲ್ಲೆ ಯಾವುದೇ ಇಲಾಖೆಗಳಿಗೆ ಭೇಟಿ ನೀಡಿ ಅಲ್ಲಿನ ಅಧಿಕಾರಿಗಳ ಕಾರ್ಯವೈಖರಿ ಮತ್ತು ಅಲ್ಲಿಗೆ ಬಂದಿರುವಂತಹ ಜನಸಾಮಾನ್ಯರ ಕಷ್ಟ ಸುಖಗಳನ್ನು ನಿಂತಲ್ಲೇ ನಿಂತು ಅವರಿಗೆ ಅವರ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವಂಥ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡುತ್ತಿರುವಂತಹ ಅಕ್ರಂ ಪಾಷಾ ಸಾಹೇಬರನ್ನು ಒಂದು ವರ್ಷಗಳ ಕಾಲ ಕೋಲಾರ ಜಿಲ್ಲೆಯಲ್ಲಿ ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬಾರದಂತೇಳಿ ರೈತ ಸಂಘದಿಂದ ಮಾನ್ಯ ಕಂದಾಯ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಾವು ಅವರ ಪರವಾಗಿ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಗಡಿಭಾಗದ ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ಭಾಗದಲ್ಲಿ ಹಾದು ಹೋಗುವಂತಹ ಚೆನ್ನೈ ಕಾರಿಡಾರು ರಸ್ತೆ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅವರಿಗೆ ಪರಿಹಾರನೇ ಬಂದಿರಲಿಲ್ಲ. ಸತತವಾಗಿ ಹೋರಾಟ ಮಾಡಿ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ, ಸರ್, ಗಡಿಭಾಗದಲ್ಲಿ ಅವರಿಗೆ ಭೂ ಪರಿಹಾರನೂ ಕಡಿಮೆ ಕೊಟ್ಟಿದ್ದಾರೆ, ಅದರಂತೆ ಇವತ್ತು ಮರಗಿಡಗಳ ಪಿ ನಂಬರ್ ಇರೋದ್ರಿಂದ ದುರಸ್ತಿ ಮಾಡೋಕ್ಕಾಗ್ತಲ್ಲ, ಮರಗಿಡಗಳ ಪರಿಹಾರ ಕೊಡಲ್ಲ ಅಂತ ಹೇಳಿದಾಗ ಆ ಕೂಡಲೇ ಸಂಬಂಧಪಟ್ಟ ಮುಳುಬಾಗಿಲು ತಹಸೀಲ್ದಾರ್ ಅವರಿಗೆ ಕರೆ ಮಾಡಿ, ನೋಡ್ರಿ ಅದೇನು ಮಾಡ್ತೀರೋ ಗೊತ್ತಿಲ್ಲ, ಆ ರೈತರಿಗೆ ಅನುಕೂಲ ಆಗದೆ ವರದಿಯನ್ನು ಸಲ್ಲಿಸಿ ಅಂತೇಳಿ ವರದಿ ತರಿಸಿಕೊಂಡು ಆನಂತರ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ನೀಡಿ ಮೊದಲ ಕಂತಿನಲ್ಲಿ 6.5 ಕೋಟಿ, ಎರಡನೇ ಕಂತಿನಲ್ಲಿ 84 ಲಕ್ಷ ಮತ್ತು ಮೂರನೇ ಕಂತಿನಲ್ಲಿ 54 ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ಆ ಭಾಗದ ರೈತರು ಕೃತಜ್ಞತೆ ಹೇಳ್ತವೆ. ಅದರಂತೆ ಇವತ್ತು ಪೋಡಿ ಅದಾಲತ್ ಇರ್ಬೋದು, ಕಂದಾಯ ಅದಾಲತ್ ಇರ್ಬೋದು, ಇಡೀ ಒಂದು ಸಿಬ್ಬಂದಿ, ಕಂದಾಯ ಅಧಿಕಾರಿಗಳ ಸಿಬ್ಬಂದಿ ಕೊರತೆಯ ನಡುವೆಯೂ ಸಹ ರಾಜ್ಯದಲ್ಲಿಯೇ ಕೋಲಾರ ಜಿಲ್ಲೆಯನ್ನು ಪ್ರಥಮ ಸ್ಥಾನಕ್ಕೆ ಕೊಂಡೊಯ್ಯುವ ಒಂದು ಹೆಗ್ಗಳಿಕೆಯಲ್ಲಿ ಒಂದು ಪರಿಶ್ರಮದನ್ನೇ ಮಾನ್ಯ ಜಿಲ್ಲಾಧಿಕಾರಿಗಳ ಅಕ್ರಮ್ ಪಾಷಾ ಸಾಹೇಬರಿಗೆ ಸೇರಬೇಕಾಗ್ತದೆ. ಅದರಂತೆ ಅವರ ಪರಿಶ್ರಮಕ್ಕೆ ತಕ್ಕಂತೆ ಕೋಲಾರ ಜಿಲ್ಲೆಯಲ್ಲಿ ಸಿಬ್ಬಂದಿ ಕೊರತೆ ಇದೆ, ಅವರ ಮೇಲೆ ಯಾವುದೇ ಶಿಸ್ತು ಕ್ರಮ ಇರ್ಬೋದು, ಯಾವುದೇ ರೀತಿಯ ಆರೋಪ ಪ್ರತ್ಯಾರೋಪ ಬರಂತೂ ಅವರನ್ನು ಒಂದೇ ಕುಟುಂಬದ, ನಮ್ಮ ಜಿಲ್ಲಾಡಳಿತ ಕುಟುಂಬ, ನಮ್ಮ ಕುಟುಂಬ ಅಂತೇಳಿ ಪರಿಗಣಿಸಿ ಅವರಿಂದ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಂಡು ಇವತ್ತು ರಾಜ್ಯದಲ್ಲಿಯೇ ಕೋಲಾರ ಜಿಲ್ಲೆಯನ್ನು ಪ್ರಥಮ ಸ್ಥಾನಕ್ಕೆ ಕೊಂಡೊಯ್ದಿರುವಂತಹ ಅಕ್ರಮ್ ಪಾಷಾ ಸಾಹೇಬರನ್ನು ಯಾವುದೇ ಕಾರಣಕ್ಕೂ ಒಂದು ವರ್ಷಗಳ ಕಾಲ ಕೋಲಾರ ಜಿಲ್ಲೆಯಿಂದ ವರ್ಗಾವಣೆ ಮಾಡಬಾರದು. ಅವರು ಇಲ್ಲೇ ಜಿಲ್ಲೆಯಲ್ಲಿ ಮುಂದುವರೆದು ಮತ್ತು ರೈತಪರ ದೀನದಲಿತರ ಪರ ಮತ್ತು ಗ್ರಾಮೀಣ ಮಹಿಳೆಯರ ಪರ ಒಂದು ಸೇವೆ ಮಾಡಲು ಅನುವು ಮಾಡಿಕೊಡಬೇಕು. ಒಂದು ವೇಳೆ ಸರ್ಕಾರ ಏನಾದರೂ ಅವರ ಯಾರೋ ಬೇರೆ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಅವರನ್ನೇನಾದರೂ ವರ್ಗಾವಣೆ ಮಾಡಿದ್ದೇ ಆದರೆ, ಖಂಡಿತವಾಗ್ಲೂ ಹೇಳ್ತೇನೆ, ರೈತ ಸಂಘದಿಂದ ರಾಷ್ಟ್ರೀಯ ಹೆದ್ದಾರಿಯನ್ನು ಜಾನುವಾರುಗಳ ಸಮೇತ ಜಿಲ್ಲಾಧಿಕಾರಿಗಳನ್ನು ಉಳಿಸಿಕೊಳ್ಳುವ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.